ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊಂಡು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ ರೀ ಸ್ನೇಹಿತರೆ. ಸ್ನೇಹಿತರೆ, ಮನೆ ಒಂದು ಬಿಡ್ಲತ್ತಿದ್ದೇವ್ರಿ. ಈಗ ಎಲ್ಲ ಗಬಳ ಕಟ್ಟಿದ್ದೇವ್ರಿ. ಮನೆ ಯಾಕೆ ಬಿಡ್ಲತ್ತಿದ್ದೀವಿ ಅಂತಂದ್ರೆ ಸ್ನೇಹಿತರೆ, ಅದು ಮನೆ ನಾಲ್ಕನೇ ಫ್ಲೋರ್ ಐತ್ರಿ. ನಮ್ಮ ಆರಾಧ್ಯ ಒಟ್ಟ ಕೇಳಲಾಗ್ಯಾಳ್ರಿ. ಏಕಟ್ಟ ಹೊತ್ತು ಹೊರಗೆ ಹೊಂಟಾಳ್ರಿ. ಸುಮ್ಮನೆ ಏನಾರ ಆಯಿತು ಮಾಡ್ತು ಅಂತಂದ್ರೆ ಏನು ಮಾಡೋದ್ರಿ ಸ್ನೇಹಿತರೆ? ಈಗ ಮನ್ಯಾಗ ನೋಡ್ರಿ, ಅಡ್ಗೆ ಮಾಡ್ಕೋತ ನಾ ಕೂತಿರ್ತೀನಿ ರೀ, ಆಕೆ ಹೊರಗೆ ಹೋಗೋದ್ರಿ. ಅದ್ರ ಕಾಲಾಗ ಮನೆನೇ ಬಿಡತ್ತಿದ್ದೇವ್ರಿ. ನೋಡ್ರಿ, ಎಲ್ಲ ಗಬಾಳ ಕಟ್ಟಿದ್ದೇವ್ರಿ. ಈಗ ಹೋಗ್ಬೇಕು.
ಮನೆ ಸಣ್ಣದದ ರೀ, ಮತ್ತು ಮ್ಯಾಗಿಂದ ಹಿಡಿದಿದ್ದೀವಿ ರೀ ಫ್ರೆಂಡ್ಸ್. ಅದಕ್ಕೆಲ್ಲಾಗ ನಮ್ಮ ಸಣ್ಣಕ್ಕೆ ಅದಾಳ್ ರೀ, ಹೋಗೋದು ಹಣಿಕೆ ಹಾಕೋದು ಮಾಡತ್ತೀರಿ.
ಹ್ಞೂ, ಹಣೆಗೆ ಹಾಕೋದು ಮಾಡ್ತಾಳ್ರಿ.
ನಮ್ಗೆ ಅಂಜಿಕೆ ಬರತ್ರಿ.
ಹ್ಞೂ,
ನಾವು ಚಂದನ ಆ ಕಡೆ ಈ ಕಡೆ ಡ್ಯೂಟಿ ಹೋಗತ್ತಾರೆ, ಇವ್ರು ಒಬ್ಬರೇ ಆತಾರೆ. ಇವರು ಮನ್ಯಾಗ ಅಡಿಗೆ ಅದು ಕೆಲಸ ಬಗಿಸನ್ ಹೋಗಿರ್ತಾರೆ ರೀ. ಹಿಂಗಾಗಿ ನೋಡ್ಕೊಳ್ಳೋದು ಆಗಲ್ಲಾಗೈತೆ ರೀ.
ಈಕೆ ನಮ್ಮ ಆರಾಧ್ಯ ನೋಡ್ರಿ, ಈಕೆನ ಕಾಲಾಗೆ ರೀ ಮನೆ ಬಿಡ್ಲಾತೈತೇವ್ರಿ.
ಮನೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಏಟು ಎಲ್ಲಿ ಹಿಡಿದಿದೆ ಅಂತ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್ ನಿಮ್ಗೆ.
ಒಟ್ಟ ಕೇಳಾಳ್ರಿ.
ನೋಡಿರಿ ಫ್ರೆಂಡ್ಸ್, ಇಷ್ಟು ದೊಡ್ಡ ಮನೆ ಹಿಡಿದೇವ್ರಿ. ಕೆಳಗಿನ ತನಕ ಕಾಣದಲ್ರಿ ಅವ. ಇಷ್ಟು ದೊಡ್ಡ ಮನೆ ಹಿಡಿದೇವ್ರಿ, ಪೂರಾ ಮ್ಯಾಗ ಅದೇವ್ ನೋಡ್ರಿ ಫ್ರೆಂಡ್ಸ್.
ನಮ್ಮ ಆರಾಧ್ಯ ನೋಡ್ರಿ, ಇನ್ನು ಒಟ್ಟ ಈಕೆ ಆರಾಧ್ಯ ಒಟ್ಟ ಕೇಳಂಗಿಲ್ರಿ. ಹಿಂಗಾಗಿ ನಾನು ಎಷ್ಟ್ ಹಿಡಿಲ್ರಿ ಸ್ನೇಹಿತರೆ, ಆಕೆಗೆ ಹಿಡಿಯೋದು ಆಗಂಗಿಲ್ರಿ. ಅದಕ್ಕೆ ಮನೆ ಬಿಡಾತೇವ್ರಿ. ಸುಮ್ಮನೆ ಎಲ್ಲಿದೆ ಅನ್ರಿ, ಟೈಮ್ ಹಿಂಗೆ ಇರ್ತಾವಪ್ಪ ಅಂತ ಹೇಳಕ್ ಬರಂಗಿಲ್ರಿ. ಆ ಸಣ್ಣ ಕೂಸ ಬೇಡ, ಇಲ್ಲೇ ಹೇಳಿ ನೋಡ್ರಿ. ಈಕೆ ಭಾಳ ಬೆರಿಕೆ ಅದಾಳ್ರಿ, ಬರೇ ಹೊರಗೆ ಹೊಂಟಾಳ್ರಿ, ಒಟ್ಟ ಕೇಳಾಲಾಗ್ಯಾಳ್ರಿ. ಹಾಯ್ ಹೇಳಿ, ಹಾಯ್ ನೋಡ್ರಿ, ಹಾಯ್ ಮಾಡ್ತಾಳ್ರಿ. ನೋಡ್, ನಾನು ಒಟ್ಟ ಕೇಳಲಾಗ್ಯಾಳ್ರಿ ಸ್ನೇಹಿತರೆ. ನೋಡ್ರಿ, ಈಕಿನೇ ಬೆರಿಕೆ ಆಗ್ಯಾಳ್ರಿ. ಈಕಿ ಏಕಡೆ ಬಾಗಲ ಒಟ್ಟ ಬಾಗಲ ತೆಗ್ಯಾನ ಓಡೇ ಬಿಡ್ಲತ್ತಾಳ್ರಿ. ಹಿಂಗೆ ನೋಡ್ರಿ, ನಮ್ಮ ಮನೆಯವ್ರು ತೋರ್ಸ್ಯಾರ ನೋಡ್ರಿ, ಹಂಗ ಅಷ್ಟು ಮ್ಯಾಗ ಐತ್ರಿ. ಹಿಂಗಾಗಿ ಕಿರಂದ ಮನೆ ಬಿಡ್ಲತ್ತಿದೇವ್ರಿ ಸ್ನೇಹಿತರೆ. ಮುಂದೆ ಏನೇನು ಆತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇವ್ರಿ, ಬರ್ರಿ. ನೋಡ್ರಿ ಸ್ನೇಹಿತರೆ, ಹಾಂ ಎಲ್ಲ ಗಬಾಳ ಕಟ್ಲತ್ತಾರ್ರಿ ನಮ್ಮ ಮನೆಯವರು. ಈಗ ಹೋಗ್ಬೇಕ್ರಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಗೆ ಅನುಕೂಲ ತಕ್ಕಂಥ ಮನೆನೇ ಸಿಗಲಾಗ್ಯಾವ್ರಿ. ನೋಡು ಅಂಟೇರು ಬಂದ್ರೆ ನೀನು ಹೋಗಲ್ಲೇ ನೀನು ಮನೆ ಸಿಗಲಾಗ್ಯಾವ್ರಿ ಸ್ನೇಹಿತರೆ. ಈಗ ನೋಡ್ರಿ, ನಮ್ಮ ಮನೆಯವರೆಲ್ಲ ತೆಗಿಲತ್ತಾರ್ರಿ. ಈಗ ಅದು ಸ್ಲಿಪ್ ಐತ್ರಿ, ಅದು ಇಲ್ಲೇ ತಂದು ಹಾಕಿದ್ದೇವ್ರಿ. ಹೊಂಡ್ತೈತೆ ಎಲ್ರಿ ಅದು? ಸಾವಕಾಶ ತೆಗೀರಿ. ಹ್ಞೂ, ಇಡ್ರಿ ಕಾ ಸಣ್ಣದೈತ್ರಿ, ಒಂದೇ ಕೋಲಿ ಹಿಡ್ದಿದ್ದೇವ್ರಿ. ನಮ್ಮ ಆರಾಧ್ಯ ಇದು ಮಾಡೋಣ ಬಿಡ್ಲತ್ತಿದ್ದೇವ್ರಿ ಸ್ನೇಹಿತರೆ. ಮತ್ತೇನು ಇದು ಮಾಡ್ತೀರಿ? ತೆಗೀರಿ, ಅದ್ರಲ್ಲೇನೆ ಒರೆಸ್ತೀರೇನು? ಏನು ತೆಗಿತೀರಿ? ಗಬಾಳ ತೆಗಿತೀರೇನು?
ಇನ್ನು ಹೈರಾಣ ನೋಡಿ ಫ್ರೆಂಡ್ಸ್, ಇನ್ನು ಮನೆ ಹೋಗಿ ಹಚ್ಚುತ್ತನ ಹೈರಾಣ ರೀ.
ನೋಡಿ ಹೈರಾಣ ರೀ, ಎಲ್ಲ ಸಾಮಾನು ಇದು ಮಾಡ್ತಾನ ರೀ, ಹೈರಾಣ ರೀ.
ನೆಲ್ತೋದಿರಲ್ಲ.
ಅದ್ರಾಗ ನಮ್ಮ ಮನೆಯವ್ರು ಭಾಳ ಹೈರಾಣ ಆತಾರ ರೀ ಸ್ನೇಹಿತರೆ, ಭಾಳ ಹೈರಾಣ ರೀ ನಮ್ಮ ಮನ್ಯಾನವರು. ಇದು ಮ್ಯಾಗ ನೋಡ್ರಿ ನಾಲ್ಕನೇ ಫ್ಲೋರ್ ಅದ, ಹ್ಯಾಂಗೆ ಒಯ್ತಾರ ಏನೋ ರೀ ಸಾಮಾನ. ಅದು ಏನದ ಇದು ಮಚ್ಚರ್ದಾನೆ ಅದೇನು ರೀ ಅದು?
ಹ್ಞೂ
ಏ ಅಮ್ಮ ತಂಗಿ ನೋಡ ಹೋಗಮ್ಮನಿ, ಇದು ತಂಗಿ ನೋಡು ಹೋಗಿದ್ದಾಳ ತಳ ತಂಗಿ ನೋಡ. ಇದೇನು ಕಟ್ತೀರಿ ಇದು ಚೀಲ ಕಟ್ತೀರಿ ಏನು?
ಹ್ಞೂ
ಹಿಂಗೆ ನೋಡ್ರಿ ಸ್ನೇಹಿತರೆ ಬಾಡಿಗೆದವ್ರದ್ದು. ನೋಡ್ರಿ ನಮ್ಮ ಆರಾಧ್ಯ ನೋಡ್ರಿ. ಏ ಯಾರು ಹಾಯ್ ಮಾಡು, ಹಾಯ್ ನೋಡ್ರಿ. ಅವ್ರ ಪಪ್ಪನಂತಾನೆ ತಕ್ನ ಹಾಯ್ ಮಾಡ್ತಾಳ್ರಿ. ಆಯ್ತೇನೆಲ್ಲ?
ಐತ್ರಿ ಅಲ್ಲ.
ಹ್ಞೂ ಸ್ನೇಹಿತರೆ, ನಮ್ಮ ಮನೆಯವರು ಎಲ್ಲ ಗಬಾಳ ಕಟ್ಟಿ ಕೂತಾರ್ರಿ, ಭಾಳ ಹೈರಾಣ ಆಗ್ಯಾರ ರೀ ನಮ್ಮ ಮನೆಯವರು. ಫ್ರಿಜ್ ಚಾವಿ ಹಾಕಿದ್ರೆ ನೀನು ಸರಿ.
ಫ್ರಿಜ್ ಆಗಿದೆ ನೋಡಿ ಫ್ರೆಂಡ್ಸ್.
ಹ್ಞೂ ಇದು ಫ್ರಿಜ್ ಚಾವಿನೇ ಕಳೆದಿತ್ತು ರೀ ಸ್ನೇಹಿತರೆ. ಎಲ್ಲಿದೆ, ಎಲ್ಲಿ ಸಿಗತ್ರಿ ಅದು?
ಏ ಕೆಳಗೆ ಬಿದ್ದಿದ್ರಿ.
ಹೌದ್ರಿ, ಕಿಶೆ ಹಾಕೋರಿ ಹಿಡ್ರಿ ನೀವೇ.
ಇದೇ ಕಿಶನ್ ಬಿದ್ದ ಚೀಲ ಹಾಕೋದು ದೊಡ್ಡ ಕರಿ ಕ್ಯಾರಿ ಬೇಕಾಗಲ್ಲ, ಕ್ಯಾರಿ ಒಂದು ಸಣ್ಣದು ಏನಾಗಲ್ಲ.
ನಮ್ಮ ಮನೆಯವರು ಈಗ ಕಾಮಿಡಿ ಮಾಡ್ತಾರೆ ನೋಡ್ರಿ,
ಕೈಗೆ ಒಂದು ರೊಕ್ಕ ಹೊಡೆದಾತ್ರಿ. ಬರೀ ಅಕ್ಕಗಳು ಬರೀ ಜಗಾಡ್ತಾರೆ ನೋಡ್ರಿ ಇವರು.
ಜಗಳ ಆಡ್ತಾರೆ ಇವರು. ಇಬ್ರು ಅಕ್ಕ ತಂಗಿಯರು ಜಗಳ ಆಡ್ಯಾರ್ರಿ. ಆಕೆ ಏನೋ ಕೈ ತುಮಟೆ ಹೇಳತ್ತೀರಿ ಅವ್ರ ಅಕ್ಕ, ಅವ್ರ ಪಪ್ಪ ತೋರ್ಸ್ಲತ್ತಾಳ್ರಿ ಆಕೆ.
ನೋಡ್ರಿ ಕೈಗೆ ಬಡ್ಕೊಂಡ ನೋಡ್ರಿ ಫ್ರೆಂಡ್ಸ್,
ನೋಡ್ರಿ ಕೈಗೆ ಹೆಂಗೆ ಬಡ್ಕೊಂಡಾಳ್ರಿ,
ಬ್ಲಡ್ ಬರತ್ತದ್ರಿ ಸ್ವಲ್ಪ.
ಏನು ಚಂದ ಇಲ್ರಿ ಅವರು. ನೀವು ಯಾಕೆ ಹೆಂಗೆ ಕೂತೀರಿ?
ಗಾಡಿ ಬರ್ಬೇಕಲ್ರಿ ಫ್ರೆಂಡ್ಸ್, ಅದಕ್ಕೆ ಗಾಡಿ ಒಂದು ಹೇಳಿಲ್ರಿ. ಎಲ್ಲ ಸಾಮಾನು ಒಯ್ಬೇಕಲ್ರಿ ಕೆಳಗೆ. ಏನು ಮಾಡೋದ್ರಿ, ಬಡತನ ಪರಿಸ್ಥಿತಿ ಹಂಗೆ ರೀ. ಮನೆ ಬಿಡೋದು ಹೋಗೋದು.
ಯಾಕ್ರಿ ನಿಮ್ಮ ಮನೆ ಇಲ್ರಿ?
ಮನೆ ಅದಾವ್ರಿ, ಊರಾಗ ಅದಾವ್ರಿ ಮನೆ ಅದಾವ್ರಿ. ಏನೋ ಮಾಡ್ಕೊ ತಿನ್ಬೇಕಂತ ಬಂದೇವ್ರಿ, ಹಿಂಗೆಲ್ಲ ಕಾಡಾಟ ಹತ್ಯಾರ ಫ್ರೆಂಡ್ಸ್ ಮನೆ ಬಿಡು.
ಸ್ನೇಹಿತರೆ, ಮನೆ ಬೇರೆ ಮನೆಗೆ ಬಂದೆ ನೋಡ್ರಿ ಈಗ. ಎಲ್ಲ ಗಬಾಳ ಇಳಿಸಿದೇವ್ರಿ. ಇದೇ ನೋಡ್ರಿ ಬೇರೆ ಹೊಸ ಮನೆ. ಸರಿ, ಈಗ ಬಂದೇವ್ ನೋಡ್ರಿ ಈಗ. ಎಲ್ಲ ನೋಡ್ರಿ, ಎಲ್ಲ ಸಾಮಾನು ತಂದೇವ್ರಿ ಈಗ. ಈಗೆಲ್ಲ ಮನೆ ಶಿಫ್ಟ್ ಮಾಡ್ಬೇಕ್ರಿ ಈಗ, ಶಿಫ್ಟ್ ಆದೇವ್ರಿ ಈಗ. ಬೇರೆ ಮನೆಗೆ ಬಂದೇವ್ರಿ. ನೋಡ್ರಿ ಈಗೆಲ್ಲ ಹಿಂಗೆ ಇಟ್ಟಿದೇವ್ರಿ ಸ್ನೇಹಿತರೆ. ನೋಡ್ರಿ ಈಗ ಬೇರೆ ಮನೆಗೆ ಬಂದೇವ್ರಿ ಈಗ. ಬಂದೇವ್ರಿ ಈಗ ಮತ್ತೆ ಇಲ್ಲಿ ನೋಡ್ರಿ, ನಾ ಎಲ್ಲ ನೋಡ್ರಿ ಹೆಂಗೆ ಫ್ರಿಜ್ ರೀ ಇವು ಅದು ಇಟ್ಟಿದ್ದೇವೆ ನೋಡ್ರಿ. ನೋಡ್ರಿ ನಮ್ಮ ಮನ್ಯಾನವರು ಗಾದಿ ಜೋಡ್ಸತ್ತಾರ್ರಿ. ಟಿ ವಿ ಅದು ಇಟ್ಟೇವ್ರಿ, ಮತ್ತು ಫ್ರಿಜ್ ಇಲ್ಲಿ ಇಟ್ಟೇವ್ರಿ, ಫ್ರಿಜ್ ಇಟ್ಟೇವ್ರಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದು ಫ್ರಿಜ್
ಸರಿ.
ಇದು ನೋಡ್ರಿ, ಇದು ಐತಲ್ಲ ಇದು, ಅದು ಫ್ರಿಜ್ ಇದು ಆಗ್ಯದ್ರಿ. ಅಲ್ಲಿ ಬಣ್ಣ ಹತ್ತೈತ್ರಿ ಅದು. ಅದು ಮ್ಯಾಗ ಇದು ಎರ್ಸಂಬಂದು ಅದು ಬಣ್ಣ ಹತ್ತೈತ್ರಿ ಹಂಗೆ.
ಮ್ಯಾಗದ ಹಾಸ್ತಾರೇನು ಆರಾಧ್ಯ? ಸರಿ ಅಮ್ಮ. ಅವೇನು ಬಾಟ್ಲಿ ಅದು ಅದಾವಲ್ರಿ, ಏನೋ ಪೈಲ ಅವು ಸಾಲಿ ಹುಡುಗರು ಇದ್ದವತ್ರಿ. ಹಿಂಗಾಗಿ ಅವು ಏನೇನೋ ಹುಡುಗರು ಇಟ್ಟಾರ, ಏನೋ ಸ್ವಚ್ಛ ಮಾಡ್ಬೇಕ್ರಿ ಎಲ್ಲ. ಏನೋ ಭಾಳ ಹೈರಾಣ ಆಗಿದೇವ್ರಿ ಈಗ. ನಮ್ಮ ಮನೆಯವ್ರೆ ಭಾಳ ಹೈರಾಣ ಆಗ್ಯಾರ್ರಿ. ನಾಳೆ ಸ್ವಚ್ಛ ಮಾಡ್ತೇವ್ರಿ. ಟೇಜರಿ ಇಟ್ಟಿದೇವ್ರಿ ಇಲ್ಲಿ. ಆಯ್ತು ನೋಡ್ರಿ, ಸಾಲಿ ಹುಡುಗರು ಬುಕ್ಕ ಅದಾವ್ರಿ ಇನ್ನ ಇಲ್ಲೇ. ಅವು ಬುಕ್ಕ ಒಯ್ದನ್ ಕಾಣಿಸ್ತೈತ್ರಿ, ನಮಗೂ ಗೊತ್ತಿಲ್ರಿ ಬುಕ್ಕ ಒಯ್ತಾರೋ ಇಲ್ಲ. ನೋಡ್ಬೇಕ್ರಿ ಏನು ಒಯ್ತಾರ ಏನು ಮಾಡ್ತಾರ. ನೋಡ್ರಿ ಸ್ನೇಹಿತರೆ, ಇವೆಲ್ಲ ಮ್ಯಾಗ ಇಡ್ಲತ್ತಾರ್ರಿ ನಮ್ಮ ಮನೆಯವರು. ಏನು ಇಡ್ಲತ್ತೀರೇನು ಈಗ ಮ್ಯಾಗ?
ಹ್ಞೂ
ಅದೇನು ಚೀಲ ಎದ್ರದ್ದು ಅವ್ರದ್ದೈತೆ ನಮ್ಮದೈತ್ರಿ ಅದು?
ನಮ್ಮದೈತಿ.
ಏನೋ ನೋಡ್ರಿ, ತೆಗೀರಲ್ಲ ಒಳಗೆ. ಅರಿಬ್ಯಾವೇನು ಅರಿಬಿ ಗಂಟಲ್ಲ
ಅರಿವಿಲ್ಲ. ಇಲ್ಲ.
ನೋಡ್ರಿ ಸ್ನೇಹಿತರೆ, ಅದೊಂದು ಇದು ಇಟ್ಟು ಬಿಟ್ಟಾರ್ರಿ. ಮತ್ತೆ ಯಾರು ಇಡ್ತೀರ ಅಲ್ಲಿ?
ಹ್ಞೂ
ಅರಿಬಿ ಗಂಟೆ ಇಡಬೇಡ್ರಿ, ಭಾಂಡೆ ಇಡ್ರಿ ಬರೀ. ನೋಡ್ರಿ ಇವೆಲ್ಲ ಇಡ್ಲತ್ತಾರ್ರಿ.
ಎಲ್ಲ ಸಣ್ಣ ಸಣ್ಣ
ಭಾಂಡೆ ಇಡ್ರಿ.
ಇಟ್ಟಿದ್ದಾರೆ ಮ್ಯಾಗ.
ಹ್ಞೂ ಇಟ್ಟು ಬಿಡ್ರಿ ಅವು ಇದ್ರದ್ದು ಇದು ಒಂದು ಇಟ್ಟು ಬಿಡ್ರಿ ಅಲ್ಲ ಅವು ಇದ್ರ ಡಬ್ಬಿ, ಹಿಟ್ಟಿನ ಡಬ್ಬಿ ಇಟ್ಟು ಬಿಡ್ರಿ ಅವು ಇಟ್ಟು. ಸ್ನೇಹಿತರೆ, ನಮ್ಮ ಮನೆಯವ್ರು ಭಾಳ ಕೆಲಸ ಮಾಡ್ತಾರ್ರಿ, ಸಾವಕಾಶ ಹೇಳ್ರಿ. ನೋಡ್ರಿ ಅವೆಲ್ಲ ಮ್ಯಾಗೆ ಇಟ್ಟು ಬಿಡತ್ತಾರ್ರಿ ಸ್ನೇಹಿತರೆ. ಎಷ್ಟು ಹತ್ತಾವ ಅಟ್ಟೆ ತೆಗಿತಾರೆ ಸ್ನೇಹಿತರೆ, ಭಾಳ ತೆಗಿಯಂಗಿಲ್ಲ ರೀ. ಏನದ ರೀ ಇದು? ಏನದ ನೋಡ್ರಿ, ಅದು ತಿಕ್ಬೇಕ್ರಿ ಸ್ನೇಹಿತರೆ. ನಾಳೆ ತಿಕ್ತೀನಿ ರೀ, ನಾಳೆ ನಾಡಿದ್ದು, ಯಾಕಂದ್ರೆ ಭಾಳ ಹೈರಾಣ ಆಗೈತೆ ರೀ.
ನೋಡಿ ಫ್ರೆಂಡ್ಸ, ನೀರು ತಂದು ಕೊಟ್ಟೀನಿ ರೀ. ಹೈರಾಣ ಸುಸ್ತಾಗ್ಯಾರ ರೀ ಅವ್ರಿಗೆ ಕೆಲಸ ಮಾಡಿ. ಈಗ ಒಂದು ಮನೆಗೆ ಬಂದೇವ್ರಿ ಫ್ರೆಂಡ್ಸ. ನಾಳೆ ಮನೆ ಅಂದ ಕೂಡಲೇ ಬಿಡೋದು ಮಾಡೋದು.
ನೀವು ಬಿಡ್ರಿ.
ಈಗ ಮನೇಲೆ ಕೊಡಿರಿ ನೀವು. ನೋಡ್ರಿ ನಮ್ಮ ಪಾಪುಗಳೆಲ್ಲರೂ ನೀರು ಹರ್ಸ್ಯಾರ. ಈಗ ಬಂದಿದ್ದೇವೆ ರೀ ಮನೆಗೆ. ಭಾಳ ಹೈರಾಣ ಆಗ್ಯದ ಫ್ರೆಂಡ್ಸ್. ಅದ ಕಾಲಾಗ ಮನೆ ಬಿಡೋದು ಅಂದ ಕೂಡಲೇ ಒರ್ಸೋದು ತಿಕ್ಕೋದು ಎಲ್ಲ ಅವ್ರದೇ ಅದ್ರ, ಕಟ್ಟೋದು ಬಾಂಡೆ ಕಟ್ಟೋದು ಎಲ್ಲ ಅವ್ರದೇ ಇರ್ತದೆ ರೀ ಫ್ರೆಂಡ್ಸ್. ಹಿಂಗಾಗಿ ಹೈರಾಣಕ್ಕೆ ಬಿದ್ದರು ನೋಡ್ರಿ. ಮೂವತ್ತು ಹೆಂಗೆ ನೋಡಿ ಫ್ರೆಂಡ್ಸ್ ಸರ್. ಹೆಣ್ಮಕ್ಳು ಹೈರಾಣ ರೀ. ಮನೆ ಅಂದ ಕೂಡಲೇ ಅವ್ರಿಗೆ ಒಂಥರ ಏನು.
ಸ್ನೇಹಿತರೆ, ನನಕಿಂತ ನಮ್ಮ ಮನೆಯವರೇ ಹೈರಾಣ ಆಗ್ಯಾರ್ರಿ ಅವರೇ.
ಈಗ ಮತ್ತು ಮಕ್ಕಳಿಗೆ ಸ್ವಲ್ಪ ಕುರ್ಕುರೆ ತೊಗೊಂಬಂದು ತಿಲ್ಲಾಕತ್ತಾರೆ ಅವ್ರು ಜರ. ಇವ್ರು ಜನ ಮನೆ ಸುಸ್ತಾಗ್ಯಾರ ಜರ. ಸುಸ್ತಾಗಿ ಈಗ ಹೈರಾಣ ಆಗ್ಯಾರ ರೀ ಫ್ರೆಂಡ್ಸ್ ಭಾಳ. ನೋಡ್ರಿ ಸಾಮಾನು ಸಿಕ್ಕಾಪಟ್ಟಿದ್ದೀರಿ ಎಲ್ಲ ತೆಗೆದಿಟ್ಬಿಟ್ಟಾರ. ಎಲ್ಲ ಬಡ ಬಡ ಬಂದ ಕೂಡಲೇ ಚಾಲು ಮಾಡ್ಯಾರ.
ಸ್ನೇಹಿತರೆ, ಸ್ವಲ್ಪ ನೀರು ಕುಡಿದು ಕೂತೀನಿ ರೀ ಈಗ.
ಅಲ್ರಿ ಮನೆ ಬಿಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಹೈರಾಣ ನೋಡ್ರಿ. ಹೆಣ್ಮಕ್ಳ ಗೋಳು ಕೇಳೋಕೆ ಆಗೋದಿಲ್ಲ ರೀ. ಸಾಮಾನು ಕಟ್ಟು, ಅದು ಕಟ್ಟು, ಅರ್ವಿ ಕಟ್ಟು, ಭಾಂಡೆ ಕಟ್ಟು, ಹುಡುಗರ ಅಡಿಗೆ ಆಂಬಿಲು. ನಾ ಡ್ಯೂಟಿಗೆ ಹೋಗಿ ಬರೋತನ ಎಲ್ಲ ರೆಡಿ ಮಾಡ್ಯಾರ ಫ್ರೆಂಡ್ಸ್. ನಾ ಹೋಗಿ ಬರಟ್ ರೆಡಿ ಆಗ ಇವ್ರು ಮೂವತ್ತು ವರ್ಷ ಹಂಗಾಗ್ಯದ ರೀ. ಈಗ ಬಂದಿದ್ದೇವೆ ಫ್ರೆಂಡ್ಸ. ಈಗ ಇನ್ನು ಸ್ವಲ್ಪ ಏನು ತಂದು ಕೊಟ್ರೆ ತಿಂತಾರೆ ರೀ, ಇಲ್ಕಂದ್ರೆ ಹಾಗೆ ಮುಕ್ಕೊಂಡು ಮುಕ್ಕೋತಾರೆ ರೀ. ಟೈಮ್ ನೋಡ್ರಿ, ಈ ಟೈಮ ಹತ್ತು ಆಲತ್ತದ ರೀ.
ಹೈರಾಣ ಆಗ್ಯಾರ್ರಿ ಮನುಷ್ಯ ಸ್ನೇಹಿತರೆ. ನಾ ನಮ್ಮ ಮನ್ಯಾನವ್ರಿ ಭಾಳ ಹೈರಾಣ ಆಗ್ಯಾರ್ರಿ ಸ್ನೇಹಿತರೆ. ಭಾಳ ಹೆಲ್ಪ್ ಮಾಡ್ತಾರೆ ನನಗೆ.
ಭಾಳ ಹೆಲ್ಪ್ ಮಾಡ್ತಾರೆ ಹೇಳ್ರಿ ನಮ್ಮ ಮನೆಯವ್ರು.
ಏನು ನೋಡ್ರಿ, ಮೂವತ್ತು ಹೆಂಗೈತಿ.
ನಿದ್ದೆ ಬರತೈತ್ರಿ ಸ್ನೇಹಿತರೆ, ಚಂತನ ಹೈರಾಣ ಆಗಿದ್ರಿ. ಈಗ ನೋಡ್ರಿ, ಒಂಬತ್ತುವರೆ ಆಗೈತ್ರಿ ಟೈಮ.
ಹನ್ನೊಂದು ಹತ್ತು ಆಯ್ತು ರೀ, ಹತ್ತು ಆಯ್ತು ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗದ ಸಿಗ್ತಾರೆ ರೀ.
ಸ್ನೇಹಿತರೆ, ಈಗ ಮತ್ತು ಈಗ ಬಂದೇವ್ರಿ ಈಗ ಬೇರೆ ಮನೆಗೆ. ಎಲ್ಲ ಸಾಮಾನು ಇನ್ನು ಹಾಗೆ ಅದಾವ್ರಿ, ಏನೂ ಇಟ್ಟಿಲ್ಲ ರೀ. ಬರೀ ಟ್ರೇ ಟ್ರೇಜ್ರಿ, ಫ್ರಿಜ್ಜ, ಆಮೇಲೆ ಇದೊಂದು ಕಾಟ ಇಷ್ಟೇ ಸರಿಯಾಗಿ ಇಟ್ಟಿದ್ದೇವ್ರಿ. ಏನೋ ಭಾಂಡೆ ಅದು ಏನೂ ಇಟ್ಟಿಲ್ಲ ರೀ, ಅದೆಲ್ಲ ಏನೂ ಇಟ್ಟಿಲ್ಲ ರೀ, ಎಲ್ಲ ಹಾಗೆ ಅಲ್ಲಿದಲ್ಲೇ ಇಟ್ಟಿದ್ದೇವ್ರಿ. ಈಗ ಭಾಳ ಸುಸ್ತಾಗೈತ್ರಿ ಎಲ್ಲರಿಗೆ. ಈಗ ಅದು ಏನರ ಒಂದು ತಂದು ಏನು ತರ್ತೀರೇನು?
ಹ್ಞೂ, ಏನು ತರ ಸ್ವಲ್ಪ ತಿನ್ನೋದು.
ಏನ್ರ ತರ್ತಾರತ್ರಿ ನಮ್ಮ ಮನ್ಯಾನವರು. ನನಗರ ಹೊಸು ಇಲ್ರಿ, ಅವರೇ ಮಕ್ಕಳು ಅವರು ಊಟ ಮಾಡೋರು ಯಾಕ್ರಿ. ಮತ್ತು ಮುಂದಿನ ಲಾಗ್ನಾಗ ಸಿಗ್ತೀವಿ ಸ್ನೇಹಿತರೆ. ನಮ್ಮ ವಿಡಿಯೋ ತಪ್ಪದೆ ನೋಡ್ರಿ. ಇನ್ನೂ ಡೈಲಿ ಲಾಗ್ಸ್ ಬರ್ತಾವ್ರಿ, ನಮಗೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆಗುತ್ತಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಲಾಗ್ನಾಗ ಸಿಗೋಣ್ರಿ.